Pratidina Devara Vakya.
ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ಮೂರನೇ ಅಧ್ಯಾಯ ಐದನೆಯ ವಾಕ್ಯ. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನ ಶಿಲುಬೆಯ ಮರಣದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪ್ರವಾದಿಯಾಗಿದ್ದಂಥ ಯೆಶಾಯನು ಇದನ್ನು ಯೇಸುಕ್ರಿಸ್ತನ ಜನನದ ಸುಮಾರು ಆರ್ನೂರು ಏಳ್ನೂರು ವರ್ಷಗಳ ಹಿಂದೆಯೇ ದೇವರ ಪ್ರವಾದನೆ ಮಾತುಗಳನ್ನ ಹೇಳಿ ಸ್ಪಷ್ಟವಾಗಿ ಬರೆಯುತ್ತಾ ಇದ್ದಾನೆ. ಯೇಸುಕ್ರಿಸ್ತನು ಅನುಭವಿಸಿದಂಥ ಬಾಧೆಗಳು, ಯೇಸುಕ್ರಿಸ್ತನು ಅನುಭವಿಸಿದಂಥ ಕಷ್ಟಗಳು, ಆತನು ಶಿಲುಬೆಯಲ್ಲಿ ಜಡಿಯಲ್ಪಟ್ಟಂತ ವಿಧ, ಆತನ ಬಾಸುಂಡೆಗಳು, ಇದೆಲ್ಲದರ ಕುರಿತಾಗಿ ದೇವರು ಮುಂಚಿತವಾಗಿಯೇ ಹೇಳಿ ಅದನ್ನ ಪ್ರಕಟಿಸಿ ಯೇಸುಕ್ರಿಸ್ತನ ಮೂಲಕವಾಗಿ ಅದನ್ನ ಪರಿಪೂರ್ಣತೆಗೆ ತಂದರು. ಅಂದ್ರೆ ಯೇಸುಕ್ರಿಸ್ತನ ಶಿಲುಬೆಯ ಮರಣ ಎಂಬುದು ಏನೋ ಮನುಷ್ಯರಿಂದ ವಿಧಿಸಲ್ಪಟ್ಟದ್ದಲ್ಲ, ಮನುಷ್ಯರು ಏನೋ ಯೋಚನೆ ಮಾಡಿ ಕುತಂತ್ರ ಮಾಡಿ ಆತನನ್ನು ಶಿಲುಬೆಯಲ್ಲಿ ಹಾಕಿ ಜಡಿದು ಕೊಂದದ್ದಲ್ಲ, ಇದು ದೇವರ ಆದಿ ಸಂಕಲ್ಪವಾಗಿತ್ತು. ಯೇಸುಕ್ರಿಸ್ತನು ಈ ರೀತಿಯಾಗಿ ಬರಬೇಕು, ನಮಗೋಸ್ಕರ, ನಮ್ಮ ಪಾಪಗಳಿಗೋಸ್ಕರ, ನಮ್ಮ ದೋಷಗಳಿಗೋಸ್ಕರ ಆತನು ಶಿಲುಬೆಯಲ್ಲಿ ರಕ್ತ ಸುರಿಸಿ ಸಾಯಬೇಕು. ಆತನ ಮೂಲಕವಾಗಿಯೇ ಮನುಷ್ಯ ಕುಲಕ್ಕೆ ವಿಮೋಚನೆಯು ರಕ್ಷಣೆಯು ಉಂಟಾಗಬೇಕೆಂಬುದಾಗಿ ದೇವರು ನಿರ್ಣಯಿಸಿದ ಹಾಗೆಯೇ ಯೇಸುಕ್ರಿಸ್ತನ ಶಿಲುಬೆಯ ಮರಣವು ಸಂಭವಿಸಿದ್ದು. ಅದರ ಕುರಿತಾಗಿ ವಾಕ್ಯದಲ್ಲಿ ನೋಡಬಹುದು, ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಎಂಬುದಾಗಿ. ಆದ್ದರಿಂದ ಯೇಸುಕ್ರಿಸ್ತನ ಶಿಲುಬೆಯ ಮರಣ ಎಂಬುವಂಥದ್ದು ದೇವರಿಂದ ಆದಿಯಿಂದಲೇ ನಿರ್ಣಯವಾದಂಥ ಒಂದು, ಅದು ಹೇಳಲ್ಪಟ್ಟ ಹಾಗೆ ಹಾಗೆ ಸಂಭವಿಸಿರುವುದರಿಂದ ಅದು ನಮಗೆ ಇನ್ನೂ ಒಂದು ಬಲವಾದಂಥ ಆಧಾರವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸುಕ್ರಿಸ್ತನ ಶಿಲುಬೆಯ ವಿಷಯವಾಗಿ ಸಂದೇಹ ಪಡಬೇಡಿ. ಅದು ನಿಮಗೋಸ್ಕರವೇ, ನಿಮ್ಮ ಪಾಪಗಳಿಂದ, ನಿಮ್ಮ ದೋಷಗಳಿಂದ ನಿಮ್ಮನ್ನು ವಿಮೋಚಿಸಿ ರಕ್ಷಿಸುವುದಕ್ಕೋಸ್ಕರವೇ ದೇವರು ಸುಂದರವಾಗಿ ರೂಪಿಸಿದಂಥ ಒಂದು ಯೋಜನೆಯಾಗಿದೆ. ದೇವರು ಆ ಕಾರ್ಯಗಳನ್ನು ನೆರವೇರಿಸುವುದರ ಮೂಲಕವಾಗಿಯೇ, ಯೇಸುಕ್ರಿಸ್ತನನ್ನು ಬಲಿಯಾಗಿ ಸಮರ್ಪಿಸಿ ಕೊಡುವುದರ ಮೂಲಕವಾಗಿಯೇ, ಅಷ್ಟು ಮಾತ್ರವಲ್ಲ, ಆತನು ಮರಣವನ್ನ ಜಯಿಸಿ ಜೀವದಿಂದ ಎದ್ದೇಳುವುದರ ಮೂಲಕವಾಗಿಯೇ ನಿಮ್ಮನ್ನು ತನಗೋಸ್ಕರ ಸ್ವಂತ ಮಕ್ಕಳಾಗಿ, ಪ್ರಜೆಗಳಾಗಿ, ಪರಲೋಕ ರಾಜ್ಯದ ಬಾಧ್ಯಸ್ಥರನ್ನಾಗಿ ಮಾಡಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸುವಿನ ಶಿಲುಬೆಯ ವಿಷಯವಾಗಿ ಸಂದೇಹಗಳನ್ನ, ಅಪನಂಬಿಕೆಗಳನ್ನ ತೆಗೆದುಹಾಕಿ ಅದು ನಿಮಗೋಸ್ಕರವೇ ಎಂಬುದನ್ನು ನೀವು ಸ್ಪಷ್ಟವಾಗಿ ಅರಿತು ಯೇಸುವಿನ ಕರಗಳಲ್ಲಿ ನಿಮ್ಮ ಜೀವಿತವನ್ನು ಸಮರ್ಪಿಸುವುದಾದರೆ ನಿಶ್ಚಯವಾಗಿ ಪಾಪ ಕ್ಷಮಾಪಣೆಯ ಆ ಸಮಾಧಾನವನ್ನು, ಸಂತೋಷವನ್ನು, ರಕ್ಷಣಾನಂದವನ್ನು ಅನುಭವಿಸುತ್ತೀರಾ. ಇಂದಿನಿಂದಲೇ ನಿಮ್ಮ ಜೀವಿತವು ವಿಶೇಷವಾಗಿ ಬದಲಾಗಲಿದೆ. ವಾಕ್ಯದಲ್ಲಿ ಹೇಳಲ್ಪಟ್ಟಿರುವ ಹಾಗೆ ಶಿಲುಬೆಯ ಕುರಿತಾಂತ ಮಾತುಗಳು ನಾಶನದ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ, ಆದರೆ ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ಅದು ದೇವರ ಬಲವಾಗಿದೆ ಎಂಬುದಾಗಿ. ಆದ್ದರಿಂದ ದೇವರ ಬಲವಾಗಿರುವಂಥ ಶಿಲುಬೆಯ ವಿಷಯವಾದಂಥ ಮಾತುಗಳನ್ನು ನಿಮ್ಮ ಜೀವಿತಕ್ಕೆ ಆಧಾರ ಮಾಡಿಕೊಳ್ಳಿ. ನಿಶ್ಚಯವಾದಂಥ ಬದಲಾವಣೆಗಳನ್ನು, ಅದ್ಭುತಗಳನ್ನು, ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ. ಶಿಲುಬೆಯನ್ನು ಆಧಾರ ಮಾಡಿಕೊಂಡು ಜೀವಿಸುವಂಥ ಯಾರೇ ಆದರೂ ಅವರ ಜೀವಿತವು ಖಂಡಿತವಾಗಿ ಸೈತಾನನ ಕಾರ್ಯಗಳನ್ನು, ಇಹಲೋಕದ ಕ್ರಿಯೆಗಳನ್ನು ಜಯಿಸಿಯೇ ಜಯಿಸುತ್ತದೆ. ಕರ್ತನು ಇಟ್ಟಿರುವಂಥ ಸಂಪೂರ್ಣವಾದಂಥ ಮೇಲುಗಳನ್ನು ನಿಶ್ಚಯವಾಗಿ ಅನುಭವಿಸುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನು ಯೋಚನೆ ಮಾಡಿ ನೆರವೇರಿಸಿರುವಂಥ ಶಿಲುಬೆಯ ತ್ಯಾಗದ ವಿಷಯವಾಗಿ ಪೂರ್ಣವಾದಂಥ ನಂಬಿಕೆಯಿಂದ ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೇಸು ಕ್ರಿಸ್ತನ ಶಿಲುಬೆಲಿ ಅನುಭವಿಸುವಂತ ಕಷ್ಟಗಳ ವಿಷಯವಾಗಿ ಏಳ್ನೂರು ವರ್ಷಗಳ ಹಿಂದೆಯಪ್ಪ ನೀನ್ ಪ್ರವಾದನೆಯಾಗಿ ನುಡಿದೆ. ಅದು ಹಾಗೆ ಯೇಸು ಕ್ರಿಸ್ತನ ಜೀವಿತದಲ್ಲಿ ಸಂಭವಿಸಿರುವುದನ್ನು ಕೂಡ ನಾವು ನೋಡುತ್ತಾ ಇದ್ದೇವೆ ಅಪ್ಪ. ಅದನ್ನ ಸ್ಪಷ್ಟವಾಗಿ ಅರಿತು ನೀನ್ ನಮಗೋಸ್ಕರಪ್ಪ ಇಷ್ಟರ ಮಟ್ಟಿಗೆ ಯೋಚನೆಗಳನ್ನ ಮಾಡಿ ಅದನ್ನ ನೆರವೇರಿಸಿರುವುದರಿಂದ ಶಿಲುಬೆಯ ವಿಷಯವಾಗಿ ನಂಬಿಕೆ ಉಳ್ಳವರಾಗಿ, ಅದರ ಮೇಲೆ ಪೂರಾ ಭರವಸೆ ಉಳ್ಳವರಾಗಿ, ಯೇಸು ಕ್ರಿಸ್ತನ ತ್ಯಾಗದ ಮೇಲೆ ದೃಢವಾದಂಥ ಆಶ್ರಯವನ್ನ ಇಟ್ಟು ಅಪ್ಪ ಹೊಂದಬೇಕಾದನ್ನ ಹೊಂದುವಂತೆ ಪಾಪ ಕ್ಷಮಾಪಣೆಯನ್ನು ಹೊಂದಿ, ಸಮಾಧಾನ ಹೊಂದಿ ಅಪ್ಪ ಸೈತಾನನ ಮೇಲೆ ಜಯವನ್ನ ಹೊಂದಿ ಜೀವಿತವನ್ನ ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡಿ. ಯಾವ ವಿಷಯದಲ್ಲಿ ಸಿಲುಕಿದ್ದಾರೋ, ಯಾವ ವಿಷಯಗಳು ತಡೆಗಳಾಗಿದೆಯೋ, ಯಾವ ವಿಷಯಗಳು ಭಾರಗಳಾಗಿದೆಯೋ ಅದೆಲ್ಲವೂ ಯೇಸುವಿನ ನಾಮದಲ್ಲಿ ತೊಲಗಿ ಹೋಗಲಿ. ಹಿಂದೆ ಜೀವಿತಕ್ಕೆ ಬಿಡುಗಡೆಯು, ಪರಿಪೂರ್ಣ ಆಶೀರ್ವಾದವು, ಸಂತೋಷವು ಉಂಟಾಗಲಿ. ಯೇಸುವಿನ ಶಿಲುಬೆಯ ಜಯವು ಪ್ರತಿಯೊಂದು ಜೀವಿತಗಳಲ್ಲಿ ಉಂಟಾಗಲಿ. ಸೈತಾನನ ತಲೆಯು ಜಜ್ಜಿ ಹಾಕಲ್ಪಡಲಿ. ಯೇಸುವಿನ ನಾಮದಲ್ಲಿ ಜಯವು, ಬಿಡುಗಡೆಯು, ಆಶೀರ್ವಾದಗಳು ಉಂಟಾಗಿ ಅಪ್ಪ ನಿನ್ನ ಮಕ್ಕಳು ನಿನ್ನಲ್ಲಿ ಸಂತೋಷಿಸುವಂತೆ ಕಾರ್ಯಗಳನ್ನು ಮಾಡು. ಈ ದಿವಸ ಮೊದಲುಗೊಂಡು ಆಶೀರ್ವದಿಸು. ನೀನು ಆ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾತ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.